ಜಮ್ಮು ಕಾಶ್ಮೀರದಲ್ಲಿ ಪೊಲೀಸರ ಮೆಗಾ ರೇಡ್ ಮುಂದುವರಿತಾ ಇದೆ. ಉಗ್ರರ ವಿರುದ್ಧ ಪೊಲೀಸರಿಂದ ಬೃಹತ್ ಕಾರ್ಯಾಚರಣೆ. ದೊಡ ಮತ್ತು ಕಿಶ್ತವಾರ್ನ 13 ಕಡೆಗಳಲ್ಲಿ ಪೊಲೀಸರು ದಾಳಿಯನ್ನು ಮುಂದುವರಿಸ್ತಾ ಇದ್ದಾರೆ. ಎರಡು ಪ್ರದೇಶಗಳು ಬಹಳ ಪ್ರಮುಖವಾಗಿ ಪೊಲೀಸರ ಕಾರ್ಯಾಚರಣೆ ವೇಳೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ದೊಡ ಮತ್ತು ಕಿಶ್ತವಾರ್ ಎರಡು ಭಾಗದಲ್ಲಿ ಒಟ್ಟು 13 ಕಡೆಗಳಲ್ಲಿ ಪೊಲೀಸರು ಹೆಚ್ಚಿನ ರೇಡನ್ನು ಮಾಡ್ತಾ ಇದ್ದಾರೆ. ಉಗ್ರರಿಗೆ ಸಂಬಂಧಿಸಿದ 13 ಕಡೆಗಳಲ್ಲಿ ಈ ಶೋಧ ಕಾರ್ಯ ಮುಂದುವರಿತಾ ಇದೆ. ನಿಮಗೆ ಗೊತ್ತಿದೆ, ಉಗ್ರರನ್ನ ಹುಡುಕಿ ಹುಡುಕಿ ಹೊಡೆಯುವಂಥ ಕೆಲಸವನ್ನ ಭಾರತೀಯ ಸೇನೆ ಮತ್ತು ಪೊಲೀಸರು ಸವಾಲಾಗಿ ತೆಗೆದುಕೊಂಡಿದ್ದಾರೆ. ಆ ಕೆಲಸವನ್ನು ಈಗಾಗಲೇ ಉಗ್ರರ ಮನೆಗಳನ್ನು, 5 ಉಗ್ರರ 6 ಮನೆಗಳನ್ನು ಧ್ವಂಸ ಮಾಡಲಾಗಿತ್ತು, ಒಡೆದು ಹಾಕಲಾಗಿತ್ತು, ಚಿಂದಿ ಚಿಂದಿ ಮಾಡಲಾಗಿದೆ. ಆ ಉಗ್ರರ ಬೆನ್ನಟ್ಟಿ ಹೊರಟಿರುವಂಥ ಪೊಲೀಸರ ತಂಡ ಅವರ ಮೂಲ ನೆಲೆಯನ್ನು ಹುಡುಕ್ತಾ ಇದೆ. ಯಾರು ಏನು ಎತ್ತ, ಅವರ ಅಡುಗುತಾಣ ಹೇಗೆ, ಯಾರು ಬೆಂಬಲ ಕೊಟ್ಟಿದ್ರು, ಯಾರು ಸಹಕಾರ ಕೊಟ್ಟಿದ್ರು ಅಂಥವರ ಎಲ್ಲ ರೀತಿಯ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಪೊಲೀಸರ ಮೆಗಾ ರೇಡ್ ಮುಂದುವರಿತಾ ಇದೆ. ಈಗಾಗಲೇ ಮನೆಗಳನ್ನು ಧ್ವಂಸ ಮಾಡಿ ಅವರ ಹುಟ್ಟಡಗಿಸ್ಲಿಕ್ಕೆ, ಅವರ ಸದ್ದಡಗಿಸ್ಲಿಕ್ಕೆ ಕ್ರಮವನ್ನು ಆರಂಭ ಮಾಡಿದ್ದಾರೆ. ಕ್ರಮ ಇಲ್ಲಿಗೆ ಮುಗಿದು ಹೋಯಿತು ಅಂತ ಹೇಳೋಕ್ಕಾಗೋದಿಲ್ಲ. ಕ್ರಮ ಆರಂಭ ಆಗಿದೆ, ಕ್ರಮ ಖಂಡಿತವಾಗಿಯೂ ಕೂಡ ಪೂರ್ಣಗೊಳ್ಳುತ್ತೆ. ಪ್ರತೀಕಾರ ಆ ಉಗ್ರರ ವಿರುದ್ಧ ತೆಗೆದುಕೊಂಡೇ ಭಾರತ ಸರ್ಕಾರ ಅದನ್ನು ಸಂಪೂರ್ಣ ಮಾಡುತ್ತೆ. ಅಲ್ಲಿವರೆಗೂ ಕೂಡ ಈ ಕಾರ್ಯಾಚರಣೆ ನಿಲ್ಲೋದಿಲ್ಲ.